ಎರಡು ದಶಕದ ತಪಸ್ಸಿನ ಫಲವಾಗಿ ಪ್ರಶಸ್ತಿ ಲಭಿಸಿದೆ. ನಗರದಲ್ಲಿ ಪ್ರಗತಿಪರ ರೈತ ಜ್ಞಾನೇಶ್ವರ್ ಭೋಸ್ಲೆ ಘಾಟ್ಬೋರಾಳ್. ಸತತ ಎರಡು ದಶಕಗಳ ಕಾಲ ವಿರಮಿಸದೆ ನಡೆಸಲಾದಂತಹ ತಪಸ್ಸಿನ ಫಲವಾಗಿ ಜಿಲ್ಲಾಧಿಕಾರಿಗಳಿಂದ ಈ ಪ್ರಶಸ್ತಿ ಲಭಿಸಲು ಸಾಧ್ಯವಾಯಿತು ಎಂದು ಪ್ರಗತಿಪರ ರೈತ ತಾಲೂಕಿನ ಘಾಟ್ಬೋರಾಳ್ ಗ್ರಾಮದ ಜ್ಞಾನೇಶ್ವರ್ ಭೋಸ್ಲೆ ಅವರು ಅಭಿಪ್ರಾಯಪಟ್ಟರು. ನಗರದ ಎಪಿಎಂಸಿ ಮಾರುಕಟ್ಟೆಯಲ್ಲಿನ ರೈತ ಭವನ ಸಭಾಂಗಣದಲ್ಲಿ ಬುಧವಾರ ಮಧ್ಯಾಹ್ನ ನಡೆದ ರೈತ ಸಂಘದ ಮಾಸಿಕ ವಿಶೇಷ ಸಭೆಯಲ್ಲಿ ಅವರು ಸನ್ಮಾನ ಸ್ವೀಕರಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ರೈತ ಸಂಘದ ಅಧ್ಯಕ್ಷ ಸತೀಶ್ ನನ್ನೊರೆ, ಪ್ರಮುಖರಾದ ಖಾಸಿಮಲಿ ಜಲಸಂಗಿ, ಜಿಲ್ಲಾ ಉಪಾಧ್ಯಕ್ಷರಾದ ಕರ್ಬಸಪ್ಪ ಹುಡ್ಗಿ, ಗುರುಲಿಂಗಪ್ಪ ಮೇಲ್ದೊಡ್ಡಿ, ತಾಲೂಕು ಉಪಾಧ್ಯಕ್ಷ ಕಾಶಿನಾಥ್ ಹುಡ್ಗಿ ಸೇರಿದಂತೆ ಇನ್ನೂ ಅನೇಕರು ಈ ಸಂದರ್ಭದಲ್ಲಿ ಮಾತನಾಡಿದರು. ಈ ವೇಳೆ ಕಾಶಿನಾಥ್ ಹುಡ್ಗಿ ಅವರನ್ನು ಸಹ ಸನ್ಮಾನಿಸಲಾಯಿತು.
ಗೊತ್ತಿಲ್ಲ.
ನದಿ ನೀರಾವರಿ ಮೇಲೆ ಅವ್ರ, ಲಿಫ್ಟ್ ನೀರಾವರಿ ಮೇಲೆ ನಾವಿದ್ದೇವೆ. ನದಿ ನೀರಾವರಿ ಇಲ್ಲಿ ಗಡವಂತಿಲಿ ನದಿ ಬರ್ತದ, ಗಡವಂತಿಲಿ ನದಿ ಅದೇನು ಕಾಲುವೆ ಬರ್ತದ, ಹುಮ್ನಾಗ ಬರ್ತದ, ಹುಮ್ನಾಗ ಹುಡುಗಿ ಹೋಯ್ತು, ಹುಡುಗಿಲಿ ಮತ್ತೊಂದು ಮತ್ತೊಂದು ಹಳ್ಳಿ ಹೋಯ್ತದ. ಅದ್ರ ಮೇಲೆ ಅವ್ರು ನಿರ್ಭರ. ಹುಮ್ನಾಬಾದ್ ನೀರು ಬಂತು, ಹುಡುಗಿದ ಆ ಹುಮ್ನಾದ್ರ ಪೂರ ಈ ಕಡೆ ತಿರ್ಕೋಬೇಕು, ಒಂದ್ ಕಡೆ ಈ ಕಡೆ ಈ ಕಡೆ ತಿರ್ಕೋಬೇಕು, ಹುಡುಗಿದ್ರಿಗೆ ಸಿಗಬಾರ್ದು. ಒಬ್ಬ ಹೋದ್ರೆ ಯಾರು ಕೇಳಬಾರ್ದು. ಅವಾಗ ಏನೋ ಹುಡುಗಿದವರು ಏ ನಾವೆಲ್ಲ ನಾಲ್ಕೆಂಟು ಮಂದಿ ಯಾರು ಕೇಳಬೇಕು. ಇದು ಪ್ರವೃತ್ತಿ ಎಲ್ಲ ನೀರಿನ ಸಲ ಬೆಳ್ಕೊತ ಬೆಳ್ಕೊತ ಸಂಘಟನೆ ಮಜಬೂತ.
ಸರ್
ನಮ್ಮಲ್ಲ ವರ್ಷಕ್ಕೆ ಒಮ್ಮೆ ಮಾಡೋರು, ಕಬ್ಬಿನ ಬೆಳೆಗಾರ ಮಾಡೋರು, ಕೆ ವಿ ಬಿಲ್ಲಿಗಾರ ಮಾಡೋರು. ಈ ಇತ್ತಿತ್ತಲಾಗ ಸ್ವಲ್ಪ ಏನಪ್ಪ ಅಂದ್ರೆ ಬೆಳೆ ವಿಮೆ ಈ ಹೆಸರಾಗ ಮಾಡ್ತಾ ಇದ್ದೇವೆ. ಆದ್ರೆ ಇಡೀ ರಾಜ್ಯದಾಗ ಎಂಬತ್ತೆರಡು ಕಾಶ್ಮೀರ ಚಲೋ ಗೊತ್ತದ ಕಾಶ್ಮೀರವ್ರಿಗೆ.
ಹೋಗ ಎರಡು
ಎಂಬತ್ತೆರಡು ನಂಜುಂಡ ಸ್ವಾಮಿಯವರು ಏನು ಆ ಭಾಗದಾಗ ಮಾಡ್ತಿರು, ಸೆಕೆಂಡ್ ಅಂದ್ರೆ ಇದೇ ಅಂತಂತಿರು, ಬೀದರೇ ಅಂತಂತಿರು.
ಆನ್ಲೈನ್ ಎರಡು.
ಯಾಕ್ರಿ ಸಬ್ರೆ ಆ ಮಜಬೂತಿತ್ತು. ಒಂದೊಂದು ಸಲ ರಾಜ್ಯ ಇದು ರೈತ ಸಂಘ ಟುಕ್ರಾ ಕೊಟ್ಟವ್ರು, ನಾವು ಸಪ್ರೇಟ್ ಇವರೇ ಮಾಡಿದವ್ರು ನಮ್ಮ.
ಆಯ್ತು, ಎರಡು.
ಹಾಗಂತ ಮಜಬೂತಿ ಅದ, ನಾವು ಕಮ್ಜೋರ್ ಇಲ್ಲ, ನಾವು ಎಂದೂ ಕಮ್ಜೋರ್ ಇಲ್ಲ.
ಇಲ್ಲ, ಅದ ಅದ ಅದೊಂದು.
ಅದಕ್ಕೆ ಮಾಡ್ತೇವೆ, ನಾವು ತಗೋತೇವೆ. ಈ ವರ್ಷ ನಾವು ಇಪ್ಪತ್ತಾರು ನೂರು ಇಪ್ಪತ್ತೇಳು ನೂರು ರೂಪಾಯಿ ಕೊಡ್ತಾ ಅಂದ್ರೆ ನಾವು ಏನಪ್ಪ ಅಂದ್ರೆ ಇಪ್ಪತ್ತೊಂಬತ್ತು ನೂರ ಐವತ್ತಕ್ಕೆ ಬಂದಿದ್ದೇವೆ.
ಏಟಾಕಿರಲ್ಲ ಹೌದಾ?
ಕೊನೆಗೆ ನಮ್ಮ ಜಿದ್ದು ಬಿಟ್ಟಿಲ್ಲ, ತಗೊಂಡಿದ್ದೆವು. ನಾವು ಎಷ್ಟು ಕಂಡಿದ್ದೇವೆ ನಾವು ಹೇಳ್ತೇವೆ ಅಷ್ಟೇ.
ಎರಡು ತಗೊಂಡ್ ಎರಡು ಎರಡು ಮೆಸೇಜ್ ಹಾಕಂತ
ಇಷ್ಟು ಹೇಳಿ ಇವತ್ತಿನ ಮಾಸಿಕ ಸಭೆ ತಾವೆಲ್ಲ ಬಂದಿರಿ. ನಮ್ಮ ಸಣ್ಣ ಹಿಡುವಳಿದಾಗೆ ಒಂದು ದೊಡ್ಡ ಸಾಧನೆ ಮಾಡಿ ಏನಪ್ಪ ಅಂತಂದ್ರೆ ಇವತ್ತು ಎಲ್ಲರಿಗೆ ಮಾದರಿ.
ಏನು ಉಳ್ಗದು ಕಡೆ
ಅವ್ರಿಗೂ ನಾವು ಇವತ್ತು ಸನ್ಮಾನ ಮಾಡಿದೆವು ಭೋಸ್ಲೆ ಸಾಹೇಬ್ರಿಗೆ.
ಇದಾದ್ರೆ ವಾಟ್ಸಪ್.
ಅವ್ರು ನಾವು ನಮ್ಮ ಕಡೆ ಮಾಡಬೇಕು. ನಾವು ಬರೀ ಬೆಳೆ ಬಿತ್ತಿದೇವು, ಹೋಯ್ತ್ರಿ ಬತ್ರಿ ಇದು ಅಲ್ಲ. ಸ್ವಲ್ಪದಾಗೆ ನಾವು ಶಿಕ್ಷಣ ಯಾವ ರೀತಿ ಮಾಡೋದು ಮಕ್ಕಳಿಗೆ, ನಾವು ವಿ I P maintain ಹೆಂಗೆ ಮಾಡಬೇಕು ಮತ್ತು ಅದು ಅವ್ರಿಂದ ಕಲ್ಕೋಬೇಕು.
ಜಾಗೃತಿ ಆದ್ರೆ ಇದು ನಾವು ಇವ್ರಿಗೆ ಹ್ಯಾಂಗೆ ಬೇಕು ಹಂಗೆ ತೊಗೊಂಡು ಹೋಗೋದು ನಾವು. ಸಕ್ರೆ ಸಕ್ರೆ ಆಗಲಿ, ಹೋದ ವರ್ಷದಿಂದ ಐವತ್ತು ರೂಪಾಯಿ ಆಗಲಿ, ಈ ವರ್ಷ ಒಂತಿಸೆ ಪನ್ನಾಸ್ ಮಾಡ್ಯಾರ. ಅವ ಅಟ್ಟಾವಿಸ ಕೊಟ್ಟಾನ, ಯಾರು ಗಾಂಧಿದವನೇ ಅಟ್ಟಾವಿಸ ಕೊಟ್ಟನಲ್ಲ ಅವ. ಆಯ್ತು ರೀ, ನನ್ಗೆ ಈ ವರ್ಷ ಘಾಟ ಆಗ್ಯದ, ಪೈಲಿನ ಪಾಂಚ ಕರೋಡ್ ರೂಪಾಯಿ ಬಾಕಿ ಅದ ಅಂತದಕ್ಕೆ ಮತ್ತು ನಾನು ಕೊಡೋದಾಗಲ್ಲ ಅಂತಾನ. ಆಯ್ತು, ಅದ್ರ ಮೇಲೆ ಮುಗೀತದ. ನೀವು ಮತ್ತೆ ಹೆಂಗೆ ಬೇಕಾದ್ರೆ ಕೇಳ್ರಿ, ಸುಮ್ಮ ಸುಮ್ಮನೆ ನಾವು ಇಲ್ಲಿ ಉದ್ಭವ ಮಾಡೋದಂಗೆ ಆಗ್ಲತ್ತದ. ಇಲ್ಲಿ ಕುಂತು ಒಬ್ರದೊಬ್ರಿಗೆ ನಮ್ಗೆ ಐವತ್ತು ರೂಪಾಯಿ ಬಂದಿಲ್ರಿ, ಅದು ಬಂದಿಲ್ರಿ, ಇದು ಬಂದಿಲ್ರಿ. ಎರಡು ತಿಂಗಳಾಯ್ತು ರೀ ಕಬ್ಬು ಹಾಕಿ, ನೀವು ಯಾಕೆ ಇವತ್ತಿನ ತನಕ ಸುಮ್ಮನೆ ಕೂತ್ರಿ? ಒಬ್ಬರ ಕೇಳಿರಿ, ನಮ್ಮ ಬಿಲ್ ಬಂದಿಲ್ರಿ, ಎರಡು ತಿಂಗಳಾಯ್ತು ಚಾಲು ಆಗಿ, ಎರಡು ತಿಂಗಳು ಮ್ಯಾ ಆಗ್ಲತ್ತದ. ಯಾರ ಕೇಳ್ತೀರಿ ರೊಕ್ಕ? ಒಬ್ಬರ ಕೇಳತ್ತೀರಿ. ನಾನು ಭೀ ಹೋಗ್ಯಾದ, ನವಂಬರ್ದಾಗೆ ಹೋಗ್ಯದ ಕಬ್ಬು, ಪೈಸಾ ಟನ್ ಹೋಗ್ಯದ, ನಾನು ಕೇಳಿದ್ದೆ. ನಮ್ಮ ಜನ ಕೇಳೋದು ಹೊಡೆದ್ರು, ನಾ ಯಾಕೆ ಕೇಳಿ ನಾನು. ಅದಕ್ಕೆ ಅವ್ರಿಗೆ ಸಣ್ಣ ಸಿಗ್ಲತ್ತ ಇಂಥ ಎಲ್ಲ ಸುದ್ದಿ ಕೂಡ ಕಡೆಯಂದು. ಅದಕ್ಕೆ ನಾವು ಈಗ ಜಾಗೃತಿ ಆಗ್ಬೇಕಾದ್ರೆ ನಾವು ಇದು ಗಾರ್ಡ್ ಯಾರು ಅದ ಅಂದ್ರೆ ಈಗ ನಮ್ಗೆ ಕುಯ್ ಎಂಬಂದ್ರು ಯಾರೂ ಕೇಳಿಲ್ಲ. ಒಂದು ವರ್ಷ ಆಯ್ತು ರೀ. ಈಗ ಆದ್ರೂ ಭೀ ಅಟ್ಟಾವಿಸ ರೂಪಾಯಿ ಅವ್ರು ಕೊಟ್ಟರೆ ಆಯ್ತು, ನೀವು ಫೈನಲ್ ಅಂತ ಹೇಳಿದ್ರಿ. ಇದ್ರ ಮ್ಯಾಲೆ ಒಂದು ರೂಪಾಯಿ ಕೊಡಲ್ಲ ಅವ್ರು ಹೆಚ್ಚಿಗೆ. ಇದು ನಾ ಸಾಕ್ಷಿತಾಗಿ ಹೇಳ್ತೀನಿ, ಅವ್ರು ತಯಾರಿ ಮಾಡ್ಕೊಂಡು ಕುಂತಾರ ಅವ್ರು. ಆದ್ರೆ ಈ ಪ್ರಕಾರ ನಮ್ಮ ಮ್ಯಾಲೆ ಮೋಸ ಆಗ್ಲತ್ತವ. ಅದಕ್ಕೆ ಈ ಸಂಘಟನೆ ಕಟ್ಟ್ಯಾರ.
ತೆಗೆದುಕೊಂಡಂಥ ರೈತರಿಗೆ, ವಿಶೇಷವಾದಂಥ ಸಾಧನೆ ಮಾಡಿದಂಥ ರೈತರಿಗೆ ಪ್ರಶಸ್ತಿ ಕೊಡ್ಲತ್ತಾರ. ಸಂಬಂಧಪಟ್ಟಂಥ ರೈತರು ಅದಕ್ಕೆ ಅಪ್ಲಿಕೇಶನ್ ತೊಗೊಂಡು ಅಪ್ಲಿಕೇಶನ್ ಹಾಕ್ರಿ ಅಂತ ನನ್ನೊಂದು ವಿನಂತಿ ಇದೆ ನಿಮಗೆ. ಜೊತೆಗೆ ಸತೀಶ್ ಸರ್ ಹೀಗೆ ಒಂದು ಹೇಳಿದ್ರು, ಭಾಳ ಖುಷಿ ಆಯಿತು, ಫಸ್ಟ್ ಟೈಮ್ ಇಷ್ಟು ಜನ ನಾವೆಲ್ಲ ಸೇರ್ಕೊಂಡಿದ್ದೀವಿ ಅಂತ. ನಮ್ಮ ಭಾಗದಲ್ಲಿ ನಾವು ವಿಶೇಷವಾಗಿ ರೈತ ಸಂಘದ ಹೋರಾಟಗಳು ಬೆಳಗಾವಿ ಮತ್ತು ಮಂಡ್ಯ ಹೆಚ್ಚು ಕಮ್ಮಿ.
ಕೋಟಿ ನಮಸ್ಕಾರ ಮಾಡ್ತೀನಿ. ಯಾಕಂದರೆ ನನ್ನ ವಯಸ್ಸು ಭಾಳ ಚಿಕ್ಕಿದೆ. ನಾ ಇಪ್ಪತ್ತು ವರ್ಷದಿಂದ ನಾನು ಒಕ್ಕಲ್ತನ ಮಾಡ್ತೀನಿ. ಆದರೆ ನಾನು ಸಂಘಟನೆದಾಗೂ ಇಪ್ಪತ್ತು ವರ್ಷಕ್ಕೆ ನಾನು ಕಂಟಿನ್ಯೂ ಸತತವಾಗಿ ನಮ್ಮ ತಾಲೂಕಾಧ್ಯಕ್ಷರಾಗಲಿ ಜಿಲ್ಲಾಧ್ಯಕ್ಷರಾಗಲಿ ಯಾವಾಗಲೂ ಫೋನ್ ಮುಖಾಂತರ ಏನೂ ಹೇಳಿದಾರಲ್ಲ. ನಾನು ಏನೂ ಕೆಲಸ ಇದ್ದರೂ ನಾನು ಬಿಟ್ಟು ಕಸಿ ನಾನು ಸಂಘಟನೆದಾಗ ಶಾಮೀಲ್ ಆಗ್ತೀನಿ. ಅದೇ ಜೊತೆ ಈಗ ನಮ್ಮ ತಾಲೂಕಾಧ್ಯಕ್ಷರು ಹೇಳಿದ್ರು, ನಾನು ಹೋದ ವರ್ಷ ಪಪ್ಪಾಯಿ ಪಪ್ಪಾಯಿದಾಗ ಖರ್ಬೂಜ್ ಮತ್ತು ಕಲ್ಲಂಗಡಿ ಹಚ್ಚೀನಿ. ಕಲ್ಲಂಗಡಿ ಮತ್ತು ಪಪ್ಪ ಇದು ಖರ್ಬೂಜ್ ಆರು ಲಕ್ಷ ರೂಪಾಯಿ ಐತಿ ಮತ್ತು ಪಪ್ಪಾಯಿ ನಾಲ್ಕು ಲಕ್ಷ ರೂಪಾಯಿ ಐತಿ. ಮತ್ತು ಇನ್ನೂ ಸ್ಟಾರ್ಟ್ ಇದೆ ಕ್ರಾಪ್. ಯಾಕಂದ್ರೆ ನಾನು ಹೇಳ್ದಾಗ ಅಂದ್ರೆ ಎಲ್ಲ ರೈತರು ಜಾಗೃತ ಆಗಬೇಕು. ಈಗ ತೊಗರಿ ಆಗಲಿ, ಸೋಯಾ ಆಗಲಿ, ಹೆಸರಾಗಲಿ, ಉದ್ದಾಗಲಿ ನಮಗೆಲ್ಲ ಭಾಳ ಕಷ್ಟದಾಗಿದ್ದೇವೆ ನಾವು ಎಲ್ಲ ರೈತರು. ನಮಗೆ ಬೆನಿಫಿಟ್ ಸಿಗ್ತಾ ಇಲ್ಲ. ಯಾಕಂದ್ರೆ ಮೂರು ಎಕರೆದಾಗ ನಾನು ಹತ್ತು ಲಕ್ಷ ರೂಪಾಯಿ ಆಲ್ರೆಡಿ ಆಗಿದೆ ಮತ್ತು ಕ್ರಾಪ್ ಸ್ಟಾರ್ಟ್ ಇದೆ. ಈಗ ಮತ್ತೆ ಮುಂದೆ ನಾ ಎರಡು ಎಕರೆ ಹಚ್ಚಿನಿ, ಆಲ್ರೆಡಿ ಚಾಲು ಇದೆ ನಮ್ಮಲ್ಲಿ. ಈಗ ನಲ್ವತ್ತು ನಲ್ವತ್ತೆರಡು ದಿನ ಆಗಿದೆ ಆಲ್ರೆಡಿ. ಮತ್ತು ನಾ ಇಲ್ಲಿಲ್ಲ ಅಂದ್ರೆ ಭೀ ಐದು ಲಕ್ಷಕ್ಕಿಂತ ಮ್ಯಾಗ ಹೆಚ್ಚಿಗೆ ನಾನು ಬೆನಿಫಿಟ್ ತೊಗೋತೀನಿ, ಕ್ರಾಪ್ ತೊಗೋತೀನಿ ಅಂತ ಕಸಿ ನಾನು ಎಲ್ಲ ರೈತರಿಗೆ ಹೇಳ್ತೀನಿ. ಮತ್ತು ನೀವು ಈ ಥರ ಬೆಳಿಬೇಕು ಆ್ಯಕ್ಟಿವಿಟೀಸ್. ಯಾಕಂದ್ರೆ ಅದು ಟೆಕ್ನಿಕಲಿ ಬೆಳೆಯವ. ಅದಕ್ಕೆಲ್ಲ ಸೂಕ್ಷ್ಮವಾಗಿ ನಾನು ನೀರಾಗಲಿ ಜೀವಾಮೃತ ಆಗಲಿ ನಾವೆಲ್ಲ ಟೈಮ್ ಟು ಟೈಮ್ ಬಿಡಬೇಕಾಗ್ತದೆ. ಸ್ವಲ್ಪ ಭೀ ಜರ ಮಿಸ್ಟೇಕ್ ಆಯ್ತಲ್ಲ ಅದು ಲಾಸ್ ಆಗೋದು ಚಾನ್ಸಸ್. ಅದ್ರ ಕಡೆದೆಲ್ಲ ತಿಳುವಳಿಕೆ ತೊಗೊಂಡು ಕಾಸಿ ಅದು ಎಲ್ಲ ರೈತರು ಮಾಡ್ಬೇಕಂತ ಕಾಸಿ ನಾ ಇಷ್ಟೆಲ್ಲ ಹೇಳ್ಕಾಸಿ ಎರಡು ಮಾತು ಮುಗಿಸ್ತೀನಿ.
ಏ ತಗೋರಿ.
ಜೈ ಹಿಂದ್.
ಪ್ರಶಸ್ತಿ ಬಗ್ಗೆ ಏನದ ನಿಮ್ಮ ಒಪಿನಿಯನ್ ಹೇಳ್ರಿ.
ಪ್ರಶಸ್ತಿ ಬಗ್ಗೆ ನಾನು ಹೇಳ್ಬೇಕಂದ್ರಲ್ಲ, ನಮ್ಮ ತಾಲೂಕದ ಎಲ್ಲ ರೈತ ಸಂಘದಿಂದ ಆಗಲಿ ರೈತ ಕಡೆಯಿಂದ ಆಗಲಿ ನಾನು ಇಪ್ಪತ್ತು ವರ್ಷದಿಂದ ನಾನು ಏನು ಹೊಲದಾಗಲಿ ಸಂಘಟನೆದಾಗ ಏನು ದುಡ್ದೀನಿ, ಅದು ಫಲ ನನಗೆ ಸಿಕ್ಕಿದೆ. ಭಾಳ ಖುಷಿದ ಮಾತದ. ಯಾಕಂದ್ರೆ ನಮ್ಮ ರೈತ ಸಂಘದ ತಾಲೂಕು ಅಧ್ಯಕ್ಷರಾಗಲಿ ನಮ್ದೆಲ್ಲ ಪದಾಧಿಕಾರಿ ಆಗಲಿ ಅದ್ರ ಕಡೆಯಿಂದೆಲ್ಲ ಅವರು ಎಲ್ಲ ಪ್ರಯತ್ನದಿಂದ, ಯಾಕಂದ್ರೆ ನಾನು ಸತತವಾಗಿ ಪ್ರಾಮಾಣಿಕ ಏನು ಕೆಲಸ ಮಾಡೀನಿ, ಅದ್ರ ಫಲ ನನಗೆ ಸಿಕ್ಕಿದೆ ಅಂತ ಕಸಿ ಭಾಳ ಖುಷಿದ ಮಾತದ. ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ ನಾನು.
ನಮಸ್ಕಾರ ಸರ್, ನಾನು ಹೇಳ್ತೀನಿ. ಈ.